ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ತಮ್ಲೈನಲ್ಲಿ ನೋಡಿದ್ದೀರಾ ಖ್ಯಾತ youtuber ಕ್ಯಾನ್ಸರ್ ನಿಂದಾಗಿ ಸಾವಿಗೀಡಾಗಿದ್ದಾರೆ ಅಂತ. ನಿಜ ಸ್ನೇಹಿತರೆ, ಇವರು ಬಹಳ ವರ್ಷಗಳಿಂದ ಯೂಟ್ಯೂಬ್ ನಲ್ಲಿ ಸಕ್ಸಸ್ಫುಲ್ ಆಗಿ ರನ್ ಆಗ್ತಿದ್ದಂತ ಚಾನಲ್ ಇವ್ರದ್ದು. ಸುಮಾರು ಎಂಟು ವರ್ಷಗಳಿಂದ ಇವರ ಮಗಳು ಕೂಡ ಫೇಮಸ್ ಯೂಟ್ಯೂಬರು, ಅವರು swathi gowda YouTube channel ಅಂತ ರನ್ ಮಾಡ್ತಾ ಇದ್ರು. ಅದಾದ್ಮೇಲೆ ತನ್ನ ತಾಯಿ ಬಹಳ ಚೆನ್ನಾಗಿ ಅಡಿಗೆ ಮಾಡ್ತಾ ಇದ್ರು. ಜನ ಕೂಡ ಅವರ ಅಡಿಗೆನ ಮೆಚ್ಕೊಂಡು ಆ ಅಮ್ಮನ್ಗೆ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಡಿ, ಅವರಿಂದಾನು ನಾವು ಒಂದಷ್ಟು ಅಡಿಗೆಗಳನ್ನ ರೆಸಿಪಿಗಳನ್ನ ಕಲಿತೀವಿ ಅಂತ ಹೇಳಿ ತುಂಬಾ ಜನ ಅವ್ರಿಗೆ ಕಮೆಂಟ್ ಅನ್ನ ಹಾಕ್ತಾ ಇದ್ರು. ಇದ್ರ ಮೂಲಕ ಅವರು ಒಂದ್ ಎರಡ್ ಮೂರು ವರ್ಷಗಳ ಹಿಂದೆ ಅವರ ತಾಯಿಗೆ sumagowdrumane ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ಕೊಟ್ಟಿದ್ರು. ಅದ್ರ ಮೂಲಕ ಇವರು ಬಹಳಷ್ಟು ವಿಡಿಯೋನ ಮಾಡ್ತಾ ಇದ್ರು, ಕುಕಿಂಗ್ ವಿಡಿಯೋಗಳನ್ನ ಮಾಡ್ತಾ ಇದ್ರು. ಸ ಲಕ್ಷಾಂತರ ವ್ಯೂಸ್ ಕೂಡ ಬರ್ತಾ ಇತ್ತು. ಹಾಗೆ ಈಗ ಸುಮಾರು ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಅವ್ರಿಗೆ ಚಿಕ್ಕದಾಗಿ ಒಂದು ನೋಸ್ನಲ್ಲಿ, ಮೂಗ್ನಲ್ಲಿ ಒಂದು ಗುಳ್ಳೆ ಆಗುತ್ತೆ. ಅದ್ರ ಮೂಲಕ ಅದು ಬ್ಲೀಡಿಂಗ್ ಶುರುವಾಗುತ್ತೆ. ಹಾಗೆ ಅವ್ರು ಅದನ್ನ ಆಸ್ಪತ್ರೆಗೆ ತೋರಿಸಿದಂತ ಸಂದರ್ಭದಲ್ಲಿ ಸ್ಟಾರ್ಟಿಂಗ್ ಅವ್ರಿಗೆ ಇಂಟರ್ನಲ್ಲಿ ನೋಡಿದಂತ ಡಾಕ್ಟರು ಇದು ಬೇರೆ ರೀತಿ ಏನೋ ಆಗಿರ್ಬೋದು, ಬೇರೆ ರೀತಿ ರೋಗದ ಲಕ್ಷಣ ಇರ್ಬೋದು ಅಂತ ಹೇಳಿ ಎಂಡೋಸ್ಕೋಪಿ ಮೂಲಕ ಅವರು ಟೆಸ್ಟ್ ಅನ್ನ ಮಾಡ್ತಾರೆ. ಆಗ ಅವ್ರಿಗೆ ಗೊತ್ತಾಗುತ್ತೆ ಇದು ಕ್ಯಾನ್ಸರ್ ಅಂತ ಹೇಳಿ. ಹಾಗೆ ಮನೆಯವ್ರಿಗೆಲ್ಲ ಇದ ಕಾರಣ ಏನು, ಏನಾಗಿದೆ ಅಂತೆಲ್ಲ ಕೂಡ ವಿವರಿಸ್ತಾರೆ. ಇದಾದ ನಂತರ ಇವರು ಇವ್ರಿಗೆ ಯಾಕೆ ಬಂತು, ಇದ್ರ ಮೂಲ ಏನು, ಅವರ ಆನ್ಸೆಸ್ಟರ್ಸ್ ಅಂದ್ರೆ ಅವ್ರ ತಂದೆ ತಾಯಿಗೆ ಇತ್ತ, ಇದೇನಾದ್ರೂ ಜೆನೆಟಿಕಲಿ ಬಂದಿರೋದಾ, ಹೆರಿಡಿಟರಿ ಬಂದಿರೋದಾ ಅನ್ನೋದನ್ನೆಲ್ಲ ಕೂಡ ನೋಡ್ತಾರೆ. ಆದ್ರೆ ಕ್ಯಾನ್ಸರ್ಗೆ ಮೂಲ ಕಾರಣ ಏನು ಅಂತ ಇದುವರೆಗೂ ಕೂಡ ಯಾರು ಕೂಡ ಹೇಳೋದಕ್ಕೆ ಸಾಧ್ಯನೇ ಆಗಿಲ್ಲ. ಅದ್ರ ಬಗ್ಗೆ ಮುಂದೆ ನಾವು ತಿಳ್ಕೊಳ್ಳೋಣ. ಹಾಗೆ ಇವ್ರಿಗೆ ಆ ಒಂದು ಮೂಗ್ನಲ್ಲಿ ಏನು ಆಯ್ತು, ಅದಕ್ಕೊಂದು ಸರ್ಜರಿನೂ ಕೂಡ ಮಾಡ್ತಾರೆ. ಅದಾದ ನಂತರ ಪಕ್ಕದಲ್ಲೇ ಕತ್ತಿನ ಮೇಲೆ ಅವರಿಗೆ ಒಂದು ಆ ಏನು ಗುಳ್ಳೆ ಶುರು ಆಗುತ್ತೆ, ಅದು ಗೆಡ್ಡೆ ಶುರುವಾಗುತ್ತೆ, ಅದು ದಿನೇ ದಿನೇ ಬೆಳೀತಾ ಹೋಗುತ್ತೆ. ಇವ್ರಿಗೆ ಮತ್ತೊಂದಷ್ಟು ಭಯ ಆಗೋದಕ್ಕೆ ಶುರುವಾಗುತ್ತೆ. ಅವ್ರು ಅದನ್ನ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಹೋಗ್ತಾರೆ. ಹೀಗೆ ಸುಮಾರು ಮೂರ್ನಾಲ್ಕು ತಿಂಗಳ ಕಾಲ ಟ್ರೀಟ್ಮೆಂಟ್ ತಗೊಂಡಿದ್ದು ಅಷ್ಟೇ. ಕ್ಯಾನ್ಸರ್ಗೆ ಅವರು ಥೆರಪಿಗಳನ್ನ ಮಾಡ್ತಾ ಇದ್ರು. ಹಾಗೆ ರೇಡಿಯೋ ಒಂದು ರೇಡಿಯೋಗ್ರಫಿ ಮೂಲಕ ಅವರು ಒಂದಷ್ಟು ಚಿಕಿತ್ಸೆನ, ಲೇಸರ್ ಟ್ರೀಟ್ಮೆಂಟ್ ಅನ್ನ ತಗೊಂಡ್ರು. ಆದ್ರೆ ಇದೆಲ್ಲವೂ ಕೂಡ ಈಗ ಫಲಕಾರಿ ಆಗ್ಲಿಲ್ಲ. ಕ್ಯಾನ್ಸರ್ ಬಂದು ಕೇವಲ ನಾಲ್ಕೇ ನಾಲ್ಕು ತಿಂಗಳಲ್ಲಿ ಇವರು ವಿಧಿವಶರಾಗಿದ್ದಾರೆ. ನಿಜಕ್ಕೂ ಬೇಜಾರಾಗುತ್ತೆ. ಯಾಕಂದ್ರೆ ನಾನು ಕೂಡ ಅವ್ರದ್ದು ಒಂದಷ್ಟು ವಿಡಿಯೋಗಳನ್ನ ನೋಡಿದ್ದೇನೆ. ಹಾಗೆ ಅವರು ಸುಮಾರು ಈಗ ಒಂದ್ ಎರಡು ಮೂರು ದಿನಗಳಿಂದ ಒಂದರ ವಿಡಿಯೋಗಳಲ್ಲೂ ಕೂಡ ಅವರು ಮಾತನಾಡಿದ್ದಾರೆ, ಮುಖ ತೋರಿಸಿ ಅವರ sumagowdru ಅವರು ಮಾತನಾಡಿದ್ದಾರೆ. ಯಾವ ಕೆಟ್ಟ ಕಣ್ಣು ಬಿತ್ತೋ, ದೃಷ್ಟಿ ಬಿತ್ತೋ, ಅಥವಾ ನಮ್ಗೆ ನಮ್ ಜೀವನ ಹೀಗಾಗೋಯ್ತು, ಪ್ರತಿದಿನ ನಾವು ಕಣ್ಣೀರ್ನಲ್ಲೇ ಜೀವನ ದೂಡ್ತಾ ಇದ್ದೀವಿ, ನಮ್ಗೆ ನೋವಿಲ್ದೇ ಇರುವಂತ ದಿನಾನೇ ಇಲ್ಲ, ಒಂದು ದಿನವೂ ಕೂಡ ನಾವು ಖುಷಿಯಾಗಿಲ್ಲ ಅಂತ ಹೇಳಿ ಬಹಳಷ್ಟು ನೊಂದುಕೊಂಡು ಕಣ್ಣೀರ್ ಹಾಕೊಂಡು ಅಮ್ಮ ಮಗಳು ಮಾತನಾಡಿದ್ರು. ಅವೆಲ್ಲ ಕೂಡ ಮನ ಕಲಕುವಂತೆ ಇತ್ತು ನಮ್ಗೆ. ನೋಡು, ಈ ದುರ್ವಿಧಿ ಹೇಗೆ ಅಂತಂದ್ರೆ, ಈಗಷ್ಟೇ ಅವ್ರ ಮಗನಿಗೆ ಮದ್ವೆ ಮಾಡಿದ್ರು.
ನಾವ್ ಹೇಳ್ತೀವಲ್ಲ, ಮದುವೆ ಮಾಡಿ ಆ ಒಂದು ಇನ್ನು ಕೂಡ ಚಪ್ರ ಕೂಡ ಒಣಗಿರ್ಲಿಲ್ಲ, ಅಷ್ಟು ಬೇಗ ಅವ್ರ ಮನೆಯಲ್ಲಿ ಒಂದು ಕೆಟ್ಟ ಸುದ್ದಿ, ಕ್ಯಾನ್ಸರ್ ಇರುವಂತಹ ಒಂದು ಸುದ್ದಿ. ಅದಾದ ನಂತರ ಆಕೆ ಇನ್ನೂ ಪ್ರೆಗ್ನೆಂಟು ಸೊಸೆ, ಇನ್ನೂ ಕೂಡ ಡೆಲಿವರಿ ಆಗಿಲ್ಲ, ಇಷ್ಟು ಬೇಗನೆ ಆ ಇದೊಂದು ಕೆಟ್ಟ ವಾರ್ತೆ ಅವ್ರ ಮನೆಗೆ, ಇವರ ಸಾವು, ಅತ್ತೆಯ ಸಾವು, ಇನ್ನೆಷ್ಟು ನೋವನ್ನ ಅವ್ರು ಅನುಭವಿಸ್ಬೇಕು ಅಲ್ವಾ? ಬೇಜಾರಾಗತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ, ಅವ್ರಿಗೆ ಹೇಳ್ಕೊಳ್ಳುವಂತ ವಯಸ್ಸೇನೂ ಆಗಿಲ್ಲ, ಇನ್ನು ಕೂಡ ಅವ್ರಿಗೆ ನಲವತ್ತೈದು ನಲವತ್ನಾಲ್ಕು ಅಂತ ಹೇಳ್ಕೊಂಡಿದ್ರು. ಇಷ್ಟು ಚಿಕ್ಕ ವಯಸ್ಸಿಗೆ ಅವ್ರಿಗೆ ಈ ಒಂದು ಆ ಏನು ಕ್ಯಾನ್ಸರ್ ನಿಂದಾಗಿ ಸಾವು ಅಂತಂದ್ರೆ ಅವ್ರ ಗಂಡ, ಅವರ ಮಕ್ಕಳು, ಅಳಿಯ ಎಷ್ಟು ನೋವನ್ನ ಅನುಭವಿಸಿರ್ತಾರೆ. ಬಹಳ ನೋವಾಗುತ್ತೆ. ಅವರು ಕೂಡ ಮಾನಸಿಕವಾಗಿ ಬಹಳಷ್ಟು ಕುಗ್ಗಿ ಹೋಗಿದ್ರು. ಅದನ್ನ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದಾರೆ. ಆ ಒಂದು ಟ್ರೀಟ್ಮೆಂಟ್ಗೆ ಸ್ಪಂದಿಸೋದಕ್ಕೆ ಆಗ್ತಾ ಇಲ್ಲ ಅಂತಾನು ಕೂಡ ಹೇಳ್ಕೊಂಡ್ರು. ಹಾಗೆ ನಾವು ಶಿವರಾಜ್ ಕುಮಾರ್ ಅವರ ವಿಷಯನ ನೋಡೋದಾದ್ರೆ, ಫಾರಿನ್ಗೆ ಹೋಗಿ ಶಿವಣ್ಣ ಅವರು ಟ್ರೀಟ್ಮೆಂಟ್ ತಗೊಂಡ್ ಬಂದ್ರು. ಅವರಲ್ಲಿ ಬಹಳ ಕಾನ್ಫಿಡೆನ್ಸ್ ಇತ್ತು, ಈ ಕೆಲ್ಸ ಕಾಯಿಲೆನ ನಾನು ಗೆಲ್ತೀನಿ ಅನ್ನೋ ಒಂದು ಅವ್ರಿಗೆ ಆ ಒಂದು ಕಾನ್ಫಿಡೆನ್ಸ್ ಕೂಡ ಇತ್ತು, will power ಇತ್ತು. ಪ್ರತಿಯೊಬ್ಬರಿಗೂ ಕೂಡ ಇವರು ಸಾಮಾನ್ಯರಾಗಿರ್ಬೋದು, ಸಾಮಾನ್ಯರು ಕೂಡ ಒಂದು ಕಾಯಿಲೆ ಬಂದಾಗ ಬಹಳಷ್ಟು ವಿಲ್ ಪವರ್ನ ಇಟ್ಕೊಂಡಿರ್ಬೇಕು. ಆದ್ರೆ ಇವರು ಮಾನಸಿಕವಾಗಿ ತುಂಬಾ ಕುಗ್ಗಿ ಹೋಗಿದ್ರಂತ ಕಾರಣ ಇವರು ಯಾವುದೇ ರೀತಿಯಾದಂತ ಕಾಯಿಲೆಗೆ ಸ್ಪಂದನೆ, ಆ ಒಂದು ಚಿಕಿತ್ಸೆಗೆ ಸ್ಪಂದಿಸೋದಕ್ಕೆ ಆಗಲೇ ಇಲ್ಲ. ಅವರು ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು, ದೈಹಿಕವಾಗಿ ನೊಂದು ಹೋಗಿದ್ರು. ಇವೆಲ್ಲದರ ಕಾರಣ ಇದೀಗ ಕ್ಯಾನ್ಸರ್ ಮಹಾಮಾರಿ ಅವರನ್ನ ಬಲಿ ತೆಗೆದುಕೊಂಡಿದೆ. ಆ ಮಗಳು ಕೂಡ, swathi gowda ಅವರು ಕೂಡ ಅವರು ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಅನ್ನ ಹಾಕೊಂಡಿದ್ರು, ಅಮ್ಮ ಇನ್ನಿಲ್ಲ ಅನ್ನೋ ಒಂದು ಪೋಸ್ಟ್ ಅನ್ನ ನೋಡಿ ನಮ್ಗಳಿಗೆಲ್ಲ ತುಂಬಾ ಬಹಳ ಬೇಜಾರಾಯ್ತು. ಫೆಬ್ರವರಿ ಹದಿನೈದನೇ ತಾರೀಕು ಸಂಜೆ ವೇಳೆಗೆ, ಸಂಜೆ ಐದು ಐದು ಮೂವತ್ತರ ವೇಳೆಗೆ ಈ ಒಂದು ಆ ಏನು ಸಾವಾಗಿದೆ ಅಂತ ಹೇಳಿ ಹೇಳಿದ್ರು. ಬಹಳ ನೋವಾಗತ್ತೆ. ಬಹಳಷ್ಟು ಜನ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಆಕೆ ನಾವು ಕೂಡ ನಮ್ಮ ವಿಡಿಯೋ ಮೂಲಕ ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರೋಣ. ಹಾಗೆ ಈ ಒಂದು ನೋವನ್ನ ಭರಿಸುವಂತ ಶಕ್ತಿನ ಅವರ ಮಗಳಿಗೆ, ಅವರ ಗಂಡನಿಗೆ, ಮಗನಿಗೆ ಕೊಡ್ಲಿ ಆ ದೇವ್ರು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದೆ ಈ ಕ್ಯಾನ್ಸರ್ ಹೇಗೆ ಹರಡುತ್ತೆ, ಕ್ಯಾನ್ಸರ್ಗೆ ಕಾರಣ ಏನು, ಹೇಗೆ ಈ ಕ್ಯಾನ್ಸರ್ನ ತಡೆಗಟ್ಟಬಹುದು ಅನ್ನೋದ್ರ ವಿಡಿಯೋನ ನಾನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀನಿ. Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.